ಮಂಗಳಮ್ಮ ಅಂತೂ ಬಂದ್ಯಾ? ನಾನು ಹಿಂದಾರಿನೇ ಕಾಯ್ತಿದ್ದೆ.
ಏನ್ರವ, ಯಾಕ್ರವ?
ಏನಿಲ್ಲ ಮಂಗಳಮ್ಮ, ಸೀರೆ ತರಕ್ಕೆ ಹೋಗ್ಬೇಕಿತ್ತು ಹಬ್ಬಕ್ಕೆ. ಅಣ್ಣಾರನ್ನ ಕರೆದ್ರೆ ಅವರು ಏನೋ ಕೆಲಸ ಮಾಡಿಸ್ಕೊಂಡು ಕೂತವ್ರೆ, ಬರೋಕ್ಕಿಲ್ಲ ಅಂದರು. ನಾನು ನಿನ್ನೂ ಹೋಗು ಅಂತ ಹೇಳವ್ರೆ. ಹೊಸಿ ಬೇಗ ಬತ್ತೀಯಾ, ಹೋಗ್ಬಿಟ್ಟು ಬರೋಣ. ಅವತ್ತು ಹೆಂಗಿರು ಪಾಪ ನೀನು ಕರ್ಕೊಂಡು ಹೋಗುಂದೆ, ನಾವು ಹಂಗೆ ಹೋಗ್ಬಿಟ್ಟಿದ್ದು. ಇವತ್ತು ನಾನು ನೀನು ಹೋಗ್ಬಿಟ್ಟು ಬರೋಣ ಬಾ.
ಆ ಸೀರೆ ತರಕ? ಅಯ್ಯೋ, ಅ, ಸರಿ ನಡೀರವ. ಈಗಲೇ ಹಿಂಗೆ ಬರೋಣ, ಸೀರೆ ಬದಲಾಯಿಸ್ಕೊಬಲ್ಲವ? ಎಷ್ಟೊತ್ತಿಗೆ ಹೋಗೋಣ ಅಂತೀರಿ?
ಅಯ್ಯೋ ಮಾರಾಯಿತಿ, ಇದ್ಯಾಕೆ ಇಷ್ಟೊಂದು ಸಂಭ್ರಮ ಪಡ್ತಿ? ಹಬ್ಬಕ್ಕೆ ಸೀರೆ ತರಕ್ಕೆ ಹೋಯ್ತಿರೋದು. ನೀನು ನೋಡಿದ್ರೆ ಏನೋ ಆ, ಭಾರಿ ತರಕ್ಕೆ ಹೋದಂಗೆ ಆಡ್ತಿದ್ಯಲ್ಲ.
ಹಂಗೇನಿಲ್ಲ ಕಣ್ರವ, ನಮ್ಮಂತ ಬಡವ್ರಿಗೆ ಉಟ್ಕೊಳ್ಳೋರು ನೋಡಾರ ಖುಷಿ ಪಡೋಣ, ಉಟ್ಕೊಳ್ಳೋ ಭಾಗ್ಯ ಅಂತ ಇಲ್ಲ ಅನ್ನೋದಷ್ಟೇ. ಆ, ನಿಮ್ಮಂತವ್ರು ನೋಡಿ ಉಳ್ಳೋರು ತಕತೀರಿ ಉಡ್ತೀರಿ, ಅದ್ ನೋಡಾರ ಖುಷಿ ಪಡುವಂತೆ ಯಾವತ್ತೂ ಸೀರೆ ತರಕ್ ಹೋದೋಳಲ್ಲ ಕಣ್ರವ. ಹಂಗಾಗಿ ಆ, ನೀವು ಕರೆದಾಗ ಏನೋ ಖುಷಿ ಆಗೋಯ್ತು ಅಷ್ಟೇ. ನನ್ನ ಮೊದಲು ನಮ್ಮ ಅತ್ತೆ ತಂದಿದ್ದೊಂದು ಎರಡು ಸೀರೆ, ಆಮೇಲೆ ಅವ್ರಿವ್ರು ಕೊಟ್ಟ ಉಟ್ಕೊಂಡ್ ಕತೆ ಕಳ್ದೋಳೆ. ಯಾವತ್ತೋ ಒಂದ್ ದಿವಸ ನನ್ನ ಗಂಡ ಆ, ಏನೋ ಕೊಡ್ಸ ನಂಗೆ ಕರ್ಕೊಂಡು ಒಂದ್ ನೂರು ನೂರೈವತ್ತು ರೂಪಾಯಿದ ಇಂಥ ಒಂದೊಂದು ಸೀರೆ ತಕೊಡ್ತಾನೆ ಅಷ್ಟೇ. ಆ, ಅದಕ್ಕೆ ನಿಮ್ಮಂತವ್ರು ದೊಡ್ಡ ಅಂಗಡಿಗೆ ಹೋಗಿ ಒಳ್ಳೊಳ್ಳೆ ಸೀರೆ ತಕೊತೀರಲ್ಲ, ನೋಡದೆ ಒಂದು ಖುಷಿ.
<laughs> ಸರಿ ಆಯಿತು ಮಂಗಳಮ್ಮ, ಒಂದು ಕೆಲಸ ಮಾಡು. ನಿನ್ನ ಮನೇದೇನಾರು ಇದೆ ಕೆಲಸ ಮುಗಿಸ್ಕೊಂಡು ಬೇಗ ಬಾ. ಇಲ್ಲೂ ನಾನು ಆದಷ್ಟು ಮಾಡ್ಕೊಂಡಿದ್ದೀನಿ. ಈ ಆ ಬಟ್ಟೆ ಒಂದು ಒಗ್ದಾಕ್ಬಿಡು, ಆಮೇಲೆ ಊಟ ಮಾಡ್ಕೊಂಡು ಹೊರಡೋಣ. ಇಲ್ಲೇ ಊಟ ಮಾಡುವಂತೆ, ಮನೇಲಿ ನಿನ್ನ ಗಂಡ ಮಕ್ಳಿಗೆ ಮಾತ್ರ ಏನಾದ್ರು ಮಾಡಿಕ್ಬಿಟ್ಟು ಬಾ.
ಆ, ಮನೇಲಿ ಸಾರು ಅದಕ್ಕೆ ಕಣ್ರವ, ಅಲ್ಲಿ ಕೇಮಿಗೆ ಹೇಳೋರು ಇರ್ತಾಳೆ. ಒಸಿ ಕಸ ಗಿಸ ಹೊಡೆದು ಪಾತ್ರೆ ಇದು ತೊಳೆದಾಕ್ಬಿಟ್ಟು ಬರ್ತೀನಿ. ಅಷ್ಟರಲ್ಲಿ ನಿಮ್ದೇನಾದ್ರು ರೆಡಿ ಮಾಡ್ಕೊಳ್ಳಿ, ಬರ್ತೀನಿ.
ಸರಿ ಸರಿ, ಹಂಗಾರೆ ಒಂದು ಕೆಲಸ ಮಾಡು, ಬಟ್ಟೆ ಇಲ್ಲೇ ನೆನೆಸಿದ್ದೀನಿ, ಒಗ್ದಾಕ್ಬಿಡು. ಒಗ್ದಾಕ್ಬಿಟ್ಟು ನೀನು ಹೋಗಿ ಅದೇ ನಿಮ್ಮ ಮನೆ ಕೆಲಸ ಮುಗಿಸ್ಕೊಂಡು ರೆಡಿ ಆಗ್ಬಿಟ್ಟು ಬಾ. ಊಟ ಮಾಡ್ಕೊಂಡು ಹಿಂಗೆ ಹೊಂಡೋಣ. ಏಮಿನ್ ಬರಕ್ಕೆ ಕೇಳು, ಪಾಪು ಜೊತೇಲಿ ಇರಲಿ. ಪಾಪು ಅವಳು ಇದ್ರೆ ಇದ್ರೆ ಇವ್ರು ನಮ್ಮ ಮನೆಯವ್ರು ನೋಡ್ಕೋತಿರ್ತಾರೆ, ನಾವು ಹೋಗಿ ತಂದ್ಬಿಡೋಣ ಇಬ್ಬರೇ. ಹಾಂ, ಇಲ್ಲೇ ರಸೀತ ಹೋದರೆ ರಿಕ್ಷಾ ಸಿಗ್ತದೆ. ಒಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು ಟೌನ್ಗೆ ಹೋಗ್ಬಿಟ್ಟು ಅಲ್ಲೇ ಒಳ್ಳೆ ಅಂಗಡಿ ನೋಡಿ ತಕೊಂಡು ಬಿರ್ನು ಒಂದು ಎರಡು ಗಂಟೆ ಹೊತ್ತಿಗೆ ವಾಪಸ್ ಬಂದ್ಬಿಡೋಣ. ಹಾಗೆ ಹಬ್ಬಕ್ಕೆ ಏನು ಬೇಕು ಎಲ್ಲ ತಗೊಂಬಿಡೋಣ ಅಂತ. ತಿರ್ಗಿ ಹೋಗೋರು ಯಾರಲ್ವಾ ಮಂಗಳಮ್ಮ?
ಆಯ್ತು ಕಣ್ರವ, ಆಯ್ತು, ನೀವೆಲ್ಲ ಮಾಡ್ತೀನಿ, ಆಯ್ತು ಕಣ್ರವ.
ಬಾ ಮಂಗಳಮ್ಮ, ಅಲ್ಲೇ ನಿಂತಿದ್ಯಾ? ಈ ಅಂಗಡಿಯಾಗ ಯಾರೂ ಇಲ್ಲ, ಯಾರು ಇದ್ದೀರೇ?
ಇದ್ಯಾ ಸೀಮೆ ಅಂಗಡಿ ಕಣ್ರವ, ಇಷ್ಟೊಂದು ಬಟ್ಟೆ ತುಂಬ್ಕೊಂಡು ಬಾಕ್ಲು ತೆಗ್ದಾಕ್ಬಿಟ್ಟು ಒಬ್ರು ಇಲ್ಲ. ಓ ಅಣ್ಣಯ್ಯ, ಯಾರು ಇದ್ದೀರಾ?
ಬಂದೆ ಬಂದೆ ಕಣ್ರಕ್ಕೋ.
ಅಲ್ಕೊಣೆಯಪ್ಪ, ಇಷ್ಟೊಂದು ತರಿ ಬಟ್ಟೆ ತುಂಬಿಟ್ಟು ಅಂಗಡಿ ಬಾಕ್ಲು ತೆಗ್ದಾಕ್ಬಿಟ್ಟು ನೀನು ಒಳಗೋಗಿ ಕುತ್ಕೊಬಿಟ್ರೆ ಈ ಸಾವಿರಾರು ಜನ ತಿರ್ಗಾಡೋ ಬೀದಿಲಿ ಯಾರು ಬಂದು ಎರಡು ಸೀರೆ ಹಿಡ್ಕೊಂಡವ್ರು ಏನ್ ಮಾಡಿಯಾ?
ಹೇ ಯಾಕೋ ಹಂಗೆಲ್ಲ ಏನು ಆಗಿಲ್ಲ, ಬರ್ರಕ್ಕ. ಅಕ್ಕಪಕ್ಕ ಅಂಗಡಿಯವ್ರು ನೋಡ್ಕೊತಿರ್ತಾರೆ ಕಣ. ನಾನು ನೀರು ಕುಡ್ಕೊ ಬರೋಣ ಅಂತ ಒಳಕ್ಕೆ ಹೋಗಿದ್ದೆ. ಬರಿ ಬರಿ ಕುತ್ಕೊಳ್ರಿ. ಅಕ್ಕಾರೆ, ನಿಮ್ಮನ್ನೆಲ್ಲೋ ನೋಡ್ದಂಗದಲ್ಲ.
ಏ ನನ್ನೇ?
ಅಲ್ಲ ಅಲ್ಲ, ಈ ಅಕ್ಕಾರ್ನ ಇವ್ರನ್ನೆಲ್ಲೋ ನೋಡ್ದಂಗದೆ. ಹ್ಞೂ, ನನಗೂ ಹಂಗೆ ಅನ್ನಿಸ್ತದೆ. ಏ ನೀನು ಪ್ಯಾಟೆಗೆ ಬೆಂಗಳೂರಾಗೆ ಒಂದು ಅಂಗಡಿಲಿ ಸೀರೆ ವ್ಯಾಪಾರ ಮಾಡ್ತಿದ್ದೋನಾ?
ಹ್ಞೂ ಹ್ಞೂ, ದೊಡ್ಡ ಅಂಗಡಿಲೇ ವ್ಯಾಪಾರ ಮಾಡ್ತಿದ್ದೆ. ನೀವೇನಾರು ಅಲ್ಲಿ ಬಂದಿದ್ರೆ?
ಹ್ಞೂ, ಈಗ ಹೊಸಿ ದಿವಸದಲ್ಲಿ ಬಂದಿದ್ದೋ. ನಿನ್ನೂ ನಾನೆಲ್ಲ ನೋಡ್ದಂಗೆ ಆ ಅಂಗಡಿಲಿ ನೀನೇ ಏನೋ ನಮಗೆ ಸೀರೆ ತೋರಿಸಿದ್ದು ಅಲ್ವೇ? ರೇಷ್ಮೆ ಸೀರೆ, ಮೈಸೂರು ಸಿಲ್ಕಾ?
ಓಹೋ, ಈಗ ನೆನಪಾಯ್ತು. ನೀವು ನಿಮ್ಮ ಕುಟೆ ಇನ್ನೊಬ್ರು ಅಣ್ಣ ನಿಮ್ಮ ಯಜಮಾನ್ರೇನೋ ಬಂದಿದ್ರಿ ಅಲ್ವೇ? ಅವರು ಸಂದಾಕ್ ಮಾತಾಡ್ತಾರೆ. ಹಾಂ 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 ಹಾಂ, ಆಮೇಲೆ ಬಾರ್ಗಿನ್ ಮಾಡಿಬಿಟ್ಟು ಸೀರೆ ತಗೊಂಡೋದ್ರಿ ಅಲ್ವಾ?
ಹ್ಞೂ ಹ್ಞೂ ಕಣಪ್ಪ, ಈಗ ನೆನಪಾದೆ ನೋಡಿ. ನಾನು ಬಂದೈತೇನೆ ಈ ಹುಡುಗನೆಲ್ಲೋ ನೋಡಿದ್ದೀನಿ ಅನ್ಕೋತಿದ್ದೆ. ಪೇಟೆಗೆ ಬಂದಾಗ ಮೈಸೂರು ಸಿಲ್ಕ್ ಸೀರೆ ನಿನ್ನ ಅಂಗಡಿಲೇ ತಗೊಂಡೋಗಿದ್ದು, ಅವಾಗ ನೋಡಿದ್ದು ನೋಡು. ಇವಾಗವ ಇಲ್ಲಿಗೆ ಬಂದಿದ್ದೀವಿ. ಹೌದು, ನೀನು ಬೆಂಗಳೂರು ಪೇಟೆಲಿದ್ದಲ್ಲ, ಇಲ್ಲಿಗೆ ಹೆಂಗೆ ಬಂದೆ?
ಅಯ್ಯ ಕರೆ, ಅಲ್ಲಿ ಯಾಕೋ ವ್ಯಾಪಾರ ಸೆಟ್ ಆಯ್ತಾ ಇರಲಿಲ್ಲ. ಯಜಮಾನ್ರು ನನ್ನಿಂದಲೇ ವ್ಯಾಪಾರ ಹಾಳಾಯ್ತದೆ ಅಂತಿದ್ರು. ಅದಕ್ಕೆ ಹೋಗಲ್ಲ, ನಿನ್ನ ಅಂಗಡಿ ನೀನೇ ಮಡಿಕ ಅಂದ್ಬಿಟ್ಟು ಈತಾಗ ಊರ ಕಡೆಗೆ ಬಂದೆ. ಅಪ್ಪ ಅವನು ನೋಡ್ಕೊಂಡಂಗೆ ಆಯ್ತದೆ, ಇಲ್ಲೇ ಆದ್ರೆ ಕೆಲಸ ಮಾಡ್ದಂಗೆ ಆಗ್ತದೆ ಅಂತ ಈ ಬಟ್ಟೆ ಅಂಗಡಿಯವರು ಕರೆದ್ರು. ಶಿವ ಅಂದ್ಬಿಟ್ಟು ಬಂದು ಸೇರ್ಕೊಂಡೆ. ವಾ, ಪ್ಯಾಟಿಗೆ ಹೋಗಿದೆ ಕೆಲ್ಸಕ್ಕೆ. ಇಲ್ಲಿ ಅವರನು? ಇಲ್ಲ ಕಣಕ್ಕ, ಚಿಕ್ಕಸಂದ್ರದವನು. ಅಲ್ಲಿಂದ ಇಲ್ಲಿಗೆ ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಬರ್ತೀವಿ. ಆವಾಗ ಹೊಟ್ಟೆ ಪಾಡಿಗೆ ಅಂತ ಬೆಂಗಳೂರು ಪೇಟೆಗೆ ಬಿದ್ದೆ. ಯಾಕೋ ಸರಿ ಹೋಗ್ಲಿಲ್ಲ, ವಾಪಸ್ ಬಂದೆ. ಅದೇ ಸಂಬಳ ಅದೇ ಕೆಲಸ ಇಲ್ಲೇ ಮಾಡ್ಕೊಳ್ಳೋಣ ಅಪ್ಪ ಅವನ ಜೊತೆ ಕಿತ್ಕೊಂಡು ಅಲ್ಲಿ ರೂಮ್ ಬಾಡಿಗೆ ಕಟ್ಕೊಂಡು ಹೊಟ್ಟೆಗೆ ಆಚೆ ಕಡೆ ತಿನ್ಕೊಂಡು ಬಂದು ಸಂಬಳ ಒಂದು ರೂಪಾಯಿ ಉಳಿತಾ ಇರಲಿಲ್ಲ. ಅದಕ್ಕೆ ತೆಗೆ ಬಂದ್ಬಿಟ್ಟೆ.
ಓಹೋ, ಒಳ್ಳೆ ಕೆಲಸ ಮಾಡ್ದೆ ಬಿಡತ್ತೆ. ಹೆಂಗೋ ನಾವು ಸೀರೆಗೆ ಹೋದಾಗೆಲ್ಲ ನೀವೇ ಸಿಗಂಗಾಯ್ತು. ಬಾ, ಬಿರ್ಬಿರ್ ಸೀರೆ ತೋರಿಸು, ಹೋಗ್ಬೇಕಣ.
ಅಯ್ಯ ಅಕ್ಕ, ಕುತ್ಕೊಳ್ರಕ್ಕ, ಕೊಟ್ಟೇನು ನಿಮ್ಗೆ ಯಾವ ಸೀರೆ ಬೇಕು ಕೇಳ್ರಿ, ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕ? ಹ್ಞೂ ಕಣಪ್ಪ, ಈಗೆಲ್ಲ ಹೆಂಗಸ್ರಿನೇ ಅಂತ ಬರ್ತಾರೆ. ವರಮಹಾಲಕ್ಷ್ಮಿ ಹಬ್ಬ ಬಂದದೆ ಸೀರೆ ತಕೋಬೇಕು ಅಂತಲೇ. ಬಿರುನ್ ತೋರ್ಸು ಸಂದಾಕಿರೋದ. ಅಕ್ಕಾರೆ ಹೇಳ್ರಿ, ಈಗ ಆರಾಮಾಗಿ ಕೂತ್ಕೊಂಡು ಹೇಳ್ರಿ, ಎಷ್ಟು ರೂಪಾಯಿದು ಬೇಕು, ಎಂಥದ್ದು ಬೇಕು, ಯಾವ ಬಣ್ಣ ಯಾವ ಡಿಸೈನ್ ಬೇಕು ಹೇಳ್ಬಿಡಿ, ತೆಗೆದು ಪಟ್ ಪಟ್ ಅಂತ ಕೊಟ್ಬಿಡ್ತೀನಿ.
ನಮಗೆ ಜಾಸ್ತಿದೇನು ಬೇಡ ಕಣಪ್ಪ, ಹಬ್ಬಕ್ಕೆ ತಗೋತಾ ಇರೋದು. ಸಿ ಕಮ್ಮಿದ್ರಲ್ಲೇ ತೋರಿಸು. ಆದರೆ ಸೀರೆ ಮಾತ್ರ ಚಂದಕ್ಕಿರಲಿ. ಬಣ್ಣ ಹಸ್ರುದು ಇಲ್ಲ ಕೆಂಪುದು ಎರಡೇ ಸಾಕು, ದೇವ್ರಿಗೆ ಗುಡ್ಸೋಕ್ಕೇನೆ ಮನೇಲಿ. ಅದೇ ಡಿಸೈನ್ ಹೊಸ್ದಾಗಿರಲಿ ಅಷ್ಟೇ. ರೇಷ್ಮೆ ಸೀರೆ ಏನು ಬೇಡ, ಮೊನ್ನೆ ಮೊನ್ನೆಲ್ಲ ತಗೊಂಡಿದ್ದೀವಿ ನಿಮ್ಮ ಅಂಗಡೀಲಿ ಯಾವಾಗ ತಗೊಂಡ್ವಲ್ಲ. ಈಗ ಸುಮಾರಾಗಿರೋದೇ ತೋರಿಸು.
ಅಕ್ಕಾರೆ ಎಷ್ಟು ರೂಪಾಯಿಲಿ ರೀ ಅದೇ ಹೇಳ್ಬಿಡಿ. ಅಯ್ಯೋ ನಿನ್ನ, ಫಸ್ಟ್ ಸೀರೆ ತೋರ್ಸಕ್ ಮುಂಚೆ ಎಷ್ಟು ರೂಪಾಯಿ ಇರ್ಲಿ ಎಷ್ಟು ರೂಪಾಯಿ ಇರ್ಲಿ ಅಂತೀರಾ? ಈಗೇನು ತೋರ್ಸ್ಯಾ? ಪಕ್ಕದಂಗಡಿಗೆ ಹೋಗ್ಬೇಕು. ಅಷ್ಟೊತ್ತಿಂದ ಒಬ್ಬರಿ ಮಾತಾಯ್ತು, ತೋರ್ಸು. ಒಂದಷ್ಟು ಚೆನ್ನಾಗಿರವ ಯಾವ್ದು ಬೇಕು ಆರ್ಸ್ಕೊಂಡು ಆಮೇಲೆ ಮಾತಾಡ್ಕೊಂಡ್ರೆ ಆಯ್ತು, ಬೆಲೆದೇನು. ಅಕ್ಕರೆ ಅಕ್ಕರೆ ಹಂಗಲ್ಲ ಅಕ್ಕರೆ, ಸಾವಿರ ಸೀರೆ ಅವೆ, ಎಲ್ಲ ಹೆಂಗೆ ತೋರ್ಸಕತ್ತದೆ ನಿಮ್ಗೆ ಯಾವುದು? ಇವಾಗ ಅಕ್ಕರ ಬಣ್ಣ ಹೇಳಿದ್ರಲ್ಲ, ಹಂಗೆ ಒಂದು ರೇಟ್ ಹೇಳ್ಬಿಟ್ರೆ ಅದ್ರಲ್ಲಿ ತಗಿಸ್ತೀನಿ. ಆಮೇಲೆ ನಿಮ್ಗೆ ಯಾವ್ದು ಬೇಕೋ ಒಪ್ಪಿದ್ದು ಎತ್ಕೊಳ್ಳಿ ಅಷ್ಟೇ.
ಹ್ಞೂ ಕಣಪ್ಪ, ಹ್ಞೂ, ನೀನು ಹೇಳೋದು ದಿಟ. ನಾವು ಸುಮ್ಕೆ ಹೆಂಗಸ್ರು ಮೊದಲೇ ನೋಡ್ತಾ ಕೂತ್ಕೊಂಡ್ರೆ ನೋಡ್ತಾನೆ ಇರ್ತೀವಿ. ಒಂದು ನಾವು ಹೇಳೋಂಥ ತೆಗೆದು ತೋರಿಸ್ಬಿಡು, ಆತಾಗ ನೋಡಿ ಯಾವುದೋ ಒಂದು ಎತ್ಕೊಂಡು ಹೋಗ್ಬಿಡ್ತೀವಿ. ನಮಗೂ ಬಿಸಿಲಲ್ಲಿ ಅಡ್ಡಾಡೋಕ್ಕಾಯ್ತಿಲ್ಲ. ನಮಗೆ ಒಂದು ಮೂರರಿಂದ ಐದು ಸಾವಿರ ರೂಪಾಯಿಗೆ ತೆಗ್ಸು, ಯಾವ್ದು ಚೆನ್ನಾಗದೋ ಅದು ನೋಡಿ ತಗೋತೀನಿ. ಅಕ್ಕರ್ಗೆ ಇವಾಗ ಮೂರಿಂದ ಐದು ಸಾವಿರ ರೂಪಾಯಲ್ಲಿ ಹಸಿರು ಬಣ್ಣ ಕೆಂಪು ಬಣ್ಣದ್ದು ಬೇಕು ಅಲ್ವೇನ್ರಕ್ಕ? ಕ್ವಾಲಿಟಿ ಚೆನ್ನಾಗಿರ್ಬೇಕು, ಡಿಸೈನ್ ಹೊಸ್ದಾಗಿರ್ಬೇಕು ಅಲ್ವೇನ್ರಕ್ಕ? ಹ್ಞೂ ಕಣಪ್ಪ, ಹ್ಞೂ ಕಣಪ್ಪ. ಅಕ್ಕ ತಗೊಳ್ರಕ್ಕ, ಇಷ್ಟುವೇ ನೀವು ಕೇಳಿದ ರೇಂಜ್ನಾಗಿರೋ ಹೊಸ ಡಿಸೈನು. ಸಿಂಪಲ್ ಆಗದೆ, ಮೈ ಮೇಲೆ ಹುಟ್ಟಿದ್ರೆ ಹುಟ್ಟಿದ್ವೋ ಇಲ್ವೋ ಅನ್ನಂಗದೆ ನೋಡ್ರಕ್ಕ. ಹಗುರವಾಗದೆ, ಬೆಣ್ಣೆ ಇದ್ದಂಗದೆ ಮುಟ್ಟಿದ್ರೆ, ತೂಕ ಅಂತುವೆ ಬಲೇ ಕಡಿಮೆ, ಬಣ್ಣಗಳಂತುವೆ ಎಂಥವ್ರು ಹುಟ್ಟರುವೆ ಬೆಳಗಿರೋರು, ಕಪ್ಪಗಿರೋರು, ಕುಳ್ಗಿರೋರು, ಉದ್ಗಿರೋರು ಯಾರೇ ಹುಟ್ಟರುವೆ ಚೆನ್ನಾಗಿ ಕಾಣ್ತದೆ. ಅಷ್ಟು ಚೆನ್ನಾಗವೆ ಬಣ್ಣಗಳು, ಕ್ವಾಲಿಟಿಲಿ ಮಾತಾಡೋಂಗಿಲ್ಲ. ಡಿಸೈನ್ ಅಂತುವೆ ಇನ್ನು ಯಾರ ಅಂಗಡಿಲೂ ತರಿಸಿಲ್ಲ ಕಣ್ರಕ್ಕ ಈ ಊರಲ್ಲಿ ಅಂಥ ಡಿಸೈನ್ಗಳು. ನೋಡ್ರಿ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ.
ಹ್ಮ್ ಬಲ್ಲರೆ ಮಾತಾಡ್ತೀಯ ಹುಡ್ಗ ನೀನು. ಹ್ಮ್ ಎಷ್ಟಾದ್ರು ಸೀರೆ ವ್ಯಾಪಾರದಲ್ಲೇ ಮುಳುಗೆದ್ದಿರೋನಲ್ವೇ? ಅಕ್ಕರೆ ನೋಡ್ರಿ, ಈ ಬಣ್ಣದವು ಚೆನ್ನಾಗವ, ನೇರಳೆ ಬಣ್ಣದವು ನಿಮ್ಮ ಮೈಗೆ ಹೋಗ್ತವೆ.
ಅಯ್ಯೋ ಮಂಗಳಮ್ಮ, ಈ ಥರ ಬಣ್ಣದ ಸೀರೆ ಆಲೆ ಎರಡು ಮೂರು ವರ್ಷದಲ್ಲೇ ಹಬ್ಬಕ್ಕೆ ಅಂತಲೇ ತಗೊಂಡಿದ್ದೆ, ಐತೆ ಬೇಡ. ಇದು ನೋಡು ಮಂಗಳಮ್ಮ, ಹಳದಿ ಬಣ್ಣದ್ದು ಚೆಂದಾಗದಲ್ವಾ? ನನ್ನ ಹತ್ರ ಈ ಬಣ್ಣದ್ದು ಐತೆ, ಆದರೂ ನೋಡಿದಾಗೆಲ್ಲ ಈ ಹಳದಿ ಬಣ್ಣ ಉಡಬೇಕು ಅಂತಲೇ ಅನ್ಸಲ್ಲ. ಯಾವ್ದಾರ ಡಿಸೈನ್ ಆಗಲಿ ಚೆನ್ನಾಗಿ ಕಾಣಿಸ್ತದೆ ಅನ್ಸ್ತದೆ. ನೋಡು ಇದು ಹೆಂಗದೆ.
ಇದನ್ನ ಯಾಕ್ರವ ತಕತೀರ, ಎಲ್ಲ ಒಂದೇ ಥರ ಆಗೋಯ್ತದೆ. ಆ, ಬೇರೆ ನೋಡ್ರಿ, ಆ ಕೆಂಪುದು ಹಸಿರುದು ಅವಲ್ಲ ನೋಡ್ರಿ ಅದ.
ತಗೊಳ್ಳಿಮ್ಮ, ಯಾವುದೇ ಬಣ್ಣ ತಗೊಳ್ಳಿ, ಸೀರೆ ಕ್ವಾಲಿಟಿ ಮಾತ್ರ ಎ ಒನ್. ನೀವು ರೇಟ್ ಬಗ್ಗೆ ಚಿಂತೆ ಮಾಡಬೇಡಿ, ನಿಮ್ಗೆ ಇಷ್ಟ ಬಂದಿದ್ದು ತಗೊಳ್ಳಿ.
ಓ, ನಾ ಕೇಳಿದ ರೇಟ್ ಕೊಡೋ ನೋಡಿ ಹುಡುಗ.
<laughs> ಕೊಡನ್ ತಕೊಳ್ರಕ್ಕ, ಈ ಅಕ್ಕಾರ ಬೇರೆಯವ್ರೆ. ಅಯ್ಯೋ ಅಣ್ಣ ಸಖತ್ತಾಗಿ ಮಾತಾಡ್ತಿತ್ತು ಅವತ್ತು. ಮಂಗಳಮ್ಮ ಇದು ನೋಡು, ಇದೊಂಥರ ಅತ್ತಾಗೆ ಡಾರ್ಕ್ ಕಲರು ಅಲ್ಲ ಲೈಟ್ ಕಲರು ಅಲ್ಲ ಹಂಗದೆ, ಚೆನ್ನಾಗದಲ್ವಾ? ಒಂಥರ ಬಟ್ಟೆನೂ ಸ್ಮೂತಾಗದೆ, ಡಿಸೈನು ಚೆನ್ನಾಗಿದೆ ನೋಡು. ಸೀರೆ ಪೂರ್ತಿ ಬುಟ್ಟದೆ, ಹೊಲ್ಸ್ಬಿಟ್ಟು ಉಟ್ಕೊಂಡ್ರೆ ಚೆನ್ನಾಗಿ ಕಾಣ್ತದಲ್ವಾ?
ಚಂದ ಕದೆ ಕಣ್ರವ, ಆದ್ರೆ ಇದು ಎಂತದು, ಇದು ಈ ಹಣ್ಣು ದ್ವಾರಗೆ ಆದಾಗ ಬರ್ತದಲ್ಲ ಹಂಗದೆ ಬಣ್ಣ. ಆ, ಚೆನ್ನಾಗದೆ ನೋಡ್ರವ. ಹಸ್ರುದು ಅಂತಿದ್ರಿ.
ಹಸ್ರದು ಅಂತಿದ್ದೆ, ಪ್ರತಿ ವರ್ಷ ಲಕ್ಷ್ಮಿಗೆ ಕೆಂಪುದು ಹಸ್ರದೇ ಉಡಿಸ್ತೀವಿ. ಒಂದು ವರ್ಷ ಬೇರೆದು ಉಡ್ಸಿದ್ರೆ ಏನಾಗೋಕ್ಕಿಲ್ಲ ಬಿಡು. ಇದು ಹಸಿ ಕೆಂಪಿದ್ದಂಗೆ ಅದೇ. ಅದು ಅಲ್ಲದೆ ಬರೀ ಅದೇ ತಗೊಂಡ್ರು ಉಡೋರು ನಾವೇ ಅಲ್ವೇ, ಎಷ್ಟು ಅಂತ ಅದನ್ನೇ ತಗೊಳ್ಳೋಣ. ಮೊನ್ನೆ ಮದುವೆಲಿ ತೊಗೊಂಡಿದ್ದೆ ಕೆಂಪುದುನು. ಹಾಂ, ಇದು ನೋಡು, ಇದು ಚೆನ್ನಾಗದಲ್ವಾ?
ಹ್ಞೂ ಹ್ಞೂ ಕಣವ, ನಿಮ್ಗೆ ಒಪ್ಪು ಅಂದ್ರೆ ಆಯ್ತು ತಕೊಳ್ಳಿ. ಏ, ಸೀರೆನೂ ಚೆನ್ನಾಗದೆ, ಡಿಸೈನು ಚೆನ್ನಾಗದೆ. ಏ, ಸೀರೆ ಪೂರ್ತಿ ಡಿಸೈನ್ ಅದೆ.
ನೋಡಪ್ಪ, ಇದನ್ನೊಂಚೂರು ಬಿಚ್ಚಿ ತೋರ್ಸಪ್ಪ. ಆ, ಸೀರೆ ಚೆನ್ನಾಗೈತೆ, ಒಳಗಡೆ ಏನಾರು ಡ್ಯಾಮೇಜ್ ಇದ್ದರೆ ನೋಡಬೇಕಲ್ವಾ, ಅದಕ್ಕೆ. ಹಿಂತಿರ್ಗಿ ನಾವು ಮನೆಗೆ ಹೋಗಿ ಬಿಚ್ಚೋದೇ ಏನಿಲ್ಲ, ಸೀದಾ ಹಬ್ಬದ ದಿವಸನೇ ತೆಗ್ದು ಲಕ್ಷ್ಮಿ ಗುಡಿಸ್ತೀವಿ. ನೋಡಿದ್ದೊಂಚೂರು. ಫಸ್ಟ್ ಕ್ಲಾಸ್ ಅಕ್ಕ, ಫಸ್ಟ್ ಕ್ಲಾಸ್ ಕಲರ್ ತಗೊಂಡಿದ್ದೀನಿ. ನಿಮ್ಗಂತೂ ಸಖತ್ತಾಗಿ ಹೋಗ್ತದೆ, ಆವಾಗ ಕರ್ಗೂ ಹೋಗ್ತದೆ, ಎಲ್ರಿಗೂ ಹೋಗ್ತದೆ ಅಂತ ಬಣ್ಣ ತಗೊಂಡಿದ್ದೀರಿ. ಚೆನ್ನಾಗಿದೆ ಸೀರೆ, ಕ್ವಾಲಿಟಿ ನಂಬರ್ ಒನ್. ಈ ಕಲರ್ ಸೇಲೇ ಆಗಿಲ್ಲ, ನೀವೇ ಫಸ್ಟ್ ಈ ಬಂಡ್ಲಲ್ಲಿ ಈ ಕಲರ್ ತೆಗ್ದೋರು. ಈ ಬಂಡ್ಲು ಹಂಗೆ ಸೇಲ್ ಆಯ್ತದ ನೋಡ್ತಾರೆ. ಚೆನ್ನಾಗಿದೆ ಕಣ್ರಕ್ಕ, ತೋರಿಸ್ತಾನ ತೋರಿಸ್ತೀನಿ ನೋಡ್ರಿ. ಡ್ಯಾಮೇಜ್ ಬಂದ್ಬಿಟ್ರೆ ಇಲ್ಲೇ ವಾಪಸ್ ತಗೊಬಿಡ್ತೀನಿ.
ತಗೊಳ್ಳೆ ಮತ್ತೆ, ನಾವು ತಕೊಂಡೋಗನಿ.
ನೋಡ್ರಕ್ಕ ನೋಡ್ರಕ್ಕ, ಇದೇ ಸೆರಗು, ಇದು ಬ್ಲೌಸು. ಒಂಚೂರು ಎಲ್ಲವೇ ನಿಮ್ಗೆ ಡ್ಯಾಮೇಜ್ ಅನ್ನೋದು ಕಾಣಕ್ಕಿಲ್ಲ, ಅಷ್ಟು ಚೆನ್ನಾಗಿದೆ ಸೀರೆ. ಪೂರ್ತಿ ಬುಟ್ಟ ಬಾಡ್ರು ನೋಡಕ್ಕ, ಏನು ಚೆನ್ನಾಗದ ನೋಡ್ರಕ್ಕ, ಸಖತ್ತಾಗದೆ ಸೀರೆ. ತಗೊಳ್ರಕ್ಕ, ಕಣ್ಣು ಮುಚ್ಕೊಂಡು ತಗೋಬೋದು ನೀವು ಈ ಸೀರೆ. ಲಕ್ಷ್ಮಿ ಗುಡಿಸ್ರಿ, ಮನೆಗೆ ಬಂದವರೆಲ್ಲ ಅಷ್ಟಂಕ ತಗೊಳಕ್ ಬಂದವ್ರು ಲಕ್ಷ್ಮಿ ಸೀರೆ ನೋಡಿ ಎಲ್ಲಿ ತಕೊಂಡೆ ಎಲ್ಲಿ ತಕೊಂಡೆ ಅನ್ಬೇಕು. ನೀವು ಆಮ್ಯಾಕೆ ನಮ್ಮ ಅಂಗಡಿ ಅಡ್ರೆಸ್ ಎಲ್ಲಿ ಕಳಿಸ್ಬೇಕು, ಹಂಗಿದೆ ಸೀರೆ, ತಗೊಳ್ರಕ್ಕ. <laughs> ಸರಿ ಸರಿ, ಭಲೇ ಮಾತಾಡ್ತೀಯಾ. ಎಷ್ಟು ಹೇಳು ರೇಟು? ಅಕ್ಕಾರೆ ನಂಬ್ತಿರೋ ಬಿಡ್ತಿರೋ, ಈ ರೇಟ್ಗೆ ಬೀದಿಲೇ ಇಂಥ ಸೀರೆ ಯಾವನೂ ಕೊಡಲ್ಲ. ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ತಗೋಬಿಡಿ ಅಚ್ಚುಕಟ್ಟಾಗಿ. ನಿಮಗೆ ಅಂತ ಡಿಸ್ಕೌಂಟ್ ಅಕ್ಕಾರೆ, ನೂರು ರೂಪಾಯಿ ಕಮ್ಮಿ ಕೊಟ್ಬಿಡಿ.
ಆ ಈ ಸೀರೆಗೆ ನಾಲ್ಕು ಸಾವಿರ ರೂಪಾಯ? ಓ ಏ ಸಸ್ಯಕ್ಕ,
ನೋಡು, ನೀನು ಎಷ್ಟು ರೇಟ್ ಹೇಳ್ತಿದ್ಯಾ, ನಮ್ಮ ಮಂಗಳಮ್ಮ ಬಾಯ ಬಿಡಂಗೆ ಹೇಳ್ತಿದ್ಯಲ್ಲ, ಇಷ್ಟೊಂದ ಬೆಲೆ ಹೇಳೋದು ಈ ಸೀರೆಗೆ? ಅಕ್ಕಾರೆ ಹೇಳ್ತಿಲ್ವಾ, ಐಟಮ್ ಹೆಂಗದೆ ರೇಟ್ ಹಂಗದೆ. ಕಮ್ಮಿದ್ ಬೇಕಾ ಹೇಳಿ ಕೊಟ್ಟೇನು.
ಲೋ ಹುಡ್ಗ, ಕಮ್ಮಿ ತಕ್ಕಳಂಗೆ ನಿನ್ನ ಹತ್ರ ಯಾಕ್ ಕೇಳ್ತಿದ್ದೋ? ಇಂಥ ರೇಟಿನ ಸೀರೆ ಕೊಡು ಅಂತವ. ನಾವು ಕೇಳಿದ್ ಕೊಟ್ಟಿದ್ಯಾ? ರೇಟ್ ಹಂಗೆ ಮಾತಾಡು. ನಾಲ್ಕು ಸಾವಿರ ರೂಪಾಯಿ ಆಗಕ್ಕಿಲ್ಲ ಏನಂತೆ ಸಸ್ಯಕ್ಕ?
ನೀನೇ ಮಾತಾಡು ಮಂಗಳಮ್ಮ.
ಏ ಹೇಳ್ರಕ್ಕ ನೀವು.
ನೋಡಪ್ಪ, ಸುಮ್ಮನೆ ನಮಗೂ ಬೇಡ ನಿಂಗೂ ಬೇಡ, ನಮಗೂ ಟೈಮ್ ಇಲ್ಲ. ಈಗಲೇ ಆಲೇ ಒಂದು ಅವರ್ ಆಗೋಯ್ತು ನಿಮ್ಮ ಅಂಗಡಿಗೆ ಬಂದು ಅದು ಇದು ಅಂತ ಹುಡಿಕೊಂಡು ಹುಡಿಕೊಂಡು. ಒಂದು ಕೆಲಸ ಮಾಡು, ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀನಿ, ಕೊಟ್ಬಿಡು. ಅಕ್ಕಾರೆ ಇದೇನು ನಾಲ್ಕು ಸಾವಿರ ರೂಪಾಯಿ ತಗೊಂಡೋಗಿ ಎರಡೂವರೆ ಅಂದ್ಬಿಟ್ಟು ಅರ್ಧಕ್ಕರ್ಧ ಮಡಿಕೊಂಡು ಮಾರಕ್ಕಾಯ್ತದ? ಅಂಥ ಕ್ವಾಲಿಟಿ ಅಲ್ಲ. ನೀವು ಹಂಗೆಲ್ಲ ಕೇಳೇಬೇಡಿ. ಅಣ್ಣವ್ರು ಎಷ್ಟು ಒಳ್ಳೆಯವರು, ನೀವು ನೋಡ್ರಿ ಹಿಂಗೆ ಕೇಳ್ಬಿಟ್ರಿ ಹೆಂಗೆ ಅಣ್ಣವ್ರ ಮರ್ಯಾದೆ? ಬೇಡ ಬೇಡ, ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಡಿ, ಇನ್ನೂ ನೂರು ರೂಪಾಯಿ ಬಿಟ್ಬಿಡ್ತೀನಿ. ಅದಕ್ಕೆ ಮೇಲೆ ಕಮ್ಮಿನೇ ಕೇಳಬೇಡಿ, ಅಂಥ ಮಾಲೆ ಅಲ್ಲ ಇದು. ತಗೊಳ್ಳಿ, ಅಚ್ಚುಕಟ್ಟಾಗಿ ಉಟ್ಕೊಬಿಡ್ಬೋದು. ಅಕ್ಕರೆ ನನ್ನ ಮಾತು ತಪ್ಪ, ನಾಲ್ಕೇ ಸಾವಿರ ಕೇಳ್ತಿರೋದು ನಾನು.
ಓಹೋ, ನಿನ್ನ ನಾಲ್ಕೇ ಸಾವಿರ ಕೇಳ್ಬಿಟ್ರೆ ನಾವು ನಾಲ್ಕೇ ಸಾವಿರ ಕೊಟ್ಬಿಡಕ್ಕಾಗತ್ತೆ? ದುಡ್ಡು ಬೆಲೆ ಇಲ್ವೇ? ನಾನಾಗಿದ್ರೆ ಒಂದೂವರೆ ಎರಡು ಸಾವಿರ ರೂಪಾಯಿ, ಅಷ್ಟಕ್ಕೆ ಮೇಲೆ ಕೊಡ್ತಾ ಇಲ್ಲ. ನಮ್ಮ ಅಕ್ಕರು ಎರಡೂವರೆ ಸಾವಿರ ಕೇಳ್ತಾರೆ.
ಅಕ್ಕರೆ, ಕತ್ತೆಗೂ ಕುದುರೆಗೂ ಒಂದೇ ರೇಟ್ ಕಟ್ಟಕ್ಕಾಗತ್ತೆ ಹೇಳಕ್ಕರೆ, ನೀವಾರ ಒಂದು ರೇಟ್ ಹೇಳ್ರಕ್ಕ. ಎಷ್ಟು ಸರಿ ಹೇಳೋಣಪ್ಪ? ಸರಿ, ಇನ್ನೊಂದು ಬೆಲೆ ನೀನು ಹೇಳು. ಆಗಕ್ಕಿಲ್ಲ ನೀನು ಹಾಕು ಅಂದ್ರೆ ನಾವು ಅಷ್ಟು ತಂದೇ ಇಲ್ಲ ಕಣೆ, ಎಲ್ಲಿಂದ ಕೊಡೋಣ? ಸರಿ ಅಕ್ಕರೆ, ಹಂಗಾರೆ ಒಂದು ಐನೂರು ರೂಪಾಯಿ. ನಮಗೂ ಬೇಡ ನಿಮಗೂ ಬೇಡ, ನನಗೂ ಹಬ್ಬಕ್ಕೆ ಅಂತ ಕೇಳಿದ್ದೀರಾ, ವಾಪಸ್ ಕಳ್ಸೋಕೆ ಮನಸ್ಸಿಲ್ಲ. ಮೂರುವರೆ ಸಾವಿರ ಕೊಟ್ಬಿಡಿ. ಹಾಂ ಹಾಂ, ನಿನ್ನ ಹೇಳೋಕ್ಕಾಯ್ತು. ನಾವೇನು ಸೀರೆ ಹೊಸ್ದಾಗಿ ತಗೊಳಕ್ಕೆ ಬಂದಿದ್ದೀವ? ನಾವು ಎಷ್ಟೋ ಅಂಗಡಿಗೆ ಹೋಗಿ ಎಷ್ಟೋ ಸೀರೆ ತಗೊಂಡಿರೋರೆ. ಸರಿ, ಇಬ್ರಿಗೂ ಬೇಡ, ಮೂರು ಸಾವಿರ ರೂಪಾಯಿ ಅಷ್ಟೇ. ನಾನು ತಂದಿರೋದೇ ಅಷ್ಟು, ಇನ್ನು ಸಾಮಾನೆಲ್ಲ ತಗೊಳಕ್ಕಿತ್ತು. ಹಂಗುವೆ ನೀನು ಕೊಡಲ್ಲ ಅಂತೀಯ. ಈ ಸೀರೆ ಸ್ಯಾನೆ ಇಷ್ಟ ಆಯಿತು, ಅದಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ. ಇದಕ್ಕೆ ಮೇಲೆ ಒಂದು ರೂಪಾಯಿ ಕೇಳಬೇಡ. ಬೇಕಾದ್ರೆ ಕೊಡು, ಇಲ್ಲಾಂದ್ರೆ ಮಡಿಕೊ.
ಏನಂತೆ ಹಂಗ್ ಮಕ ನೋಡ್ಕೊಂಡ್ ಕೂತೀರಾ? ಬೇರೆ ವ್ಯಾಪಾರ ಮಾಡುವ ಬೇರೆಯವ್ರು ಬರೋಬಿಡ್ವೆ? ನಮಗೂ ಕೆಲಸ ತಕನ ಇನ್ನ ಇನ್ನೊಂದು ತಕೊಂಡ್ ಹೋಗ್ಬೇಕು.
ಆ, ಅಕ್ಕಾರು ರೆಗ್ಯುಲರ್ ಗಿರಾಕಿಗಳು, ಅಣ್ಣವರು ಬೇಕಾದವರು. ಹ್ಮ್, ಸರಿ ಕಣ್ರಕ್ಕ, ಇನ್ನೇನು ಮಾಡೋಣ, ಕೊಡ್ರಕ್ಕ. ಹಾಂ ಹಾಂ ಹಾಂ, ಈಗ ಕೊಡ್ತೀಯೇ? ಸರಿ, ಬಿರ್ನ್ ಬ್ಯಾಕ್ ಬ್ಯಾಕ್ ಕೊಡು.
ಓಯ್ ಸೀರೆಪ್ಪ, ಆ ಸೀರೆ ಬ್ಯಾಗ್ ಜೊತೆಗೆ ಇನ್ನೆರಡು ಬ್ಯಾಗ್ ಹಾಕು. ಇಷ್ಟೊಂದು ದುಡ್ಡು ಕೊಟ್ಟು ಸೀರೆ ತಕತಿದೀವಿ, ಒಂದ್ ಬ್ಯಾಗಾರ ಫ್ರೀಯಾಗಿ ಕೊಡು.
ಅದಕ್ಕೆ ಅಂತ ಕೊಡೋಣ ಬಿಡ್ರಕ್ಕ. ನಡೀರಿ, ಅಲ್ಲಿ ಕೌಂಟರ್ ತಕ್ಕ ನಡೀರಿ, ಬಿಲ್ ಕಟ್ರಿ ಯಜಮಾನ್ರತ್ತವ, ಸೀರೆ ಪ್ಯಾಕ್ ಮಾಡ್ಕೊತೀನಿ.